ಇಲ್ಲಿ ಹಸುಗಳನ್ನು ನೀವು ಕುರಿಗಳ ರೀತಿ ಸಾಕೋದನ್ನು ನೋಡ್ಬೋದು. ಸಣ್ಣ ಸಣ್ಣ ಗಾತ್ರದ ಈ ಹಸುಗಳು ಗುಂಪು ಗುಂಪಾಗಿ ಹೋಗ್ತವೆ. ಇಲ್ಲಿ ಫಾರೆಸ್ಟಲ್ಲಿ ಫ್ರೀಯಾಗಿ ಅವಕ್ಕೆ ಮೇಯ್ಸೋಕ್ಕೆ ಪರ್ಮಿಷನ್ ಇದೆ ಅಂತೆ. ಸೊ ಅವರು ಫ್ರೀ ಗೇಜಿಂಗ್ ಅಂತ ಹೇಳ್ತಾರೆ. ಸೊ ಎಲ್ಲಿ ಬೇಕಾದಲ್ಲಿ ಅವ್ರು ತೊಗೊಂಡು ಹೋಗ್ಬಿಟ್ಟು ಕಾಡಲ್ಲಿ ಮೇಯಿಸ್ಬೋದು. ಇಲ್ಲಿ ದೇಶಿ ಹಸುಗಳು ಇಷ್ಟೊಂದು ಪ್ರಮಾಣದಲ್ಲಿ ಉಳಿದಿದ್ದಾವೆ. ಹಸುಗಳನ್ನು ಇನ್ನೂ ಸಾಕೋ ಕಲ್ಚರ್ ಇಲ್ಲಿದೆ ಅಂತಂದರೆ ತುಂಬ ಸಂತೋಷ. ನೋಡೋಕ್ಕೆ ಎರಡು ಕಣ್ಣು ಸಾಲದು. ಇಷ್ಟೊಂದು ಹಸುಗಳೊಂದು ಹಿಂಡನ್ನು ನಾನು ನೋಡಬೇಕು ಅಂತ ತುಂಬ ದಿವಸದಿಂದ ಅನ್ಕೊತಾ ಇದ್ದೆ. ಸೊ ಹೋರಿಗಳು ಇದ್ದಾವೆ ಚಿಕ್ಕ ಚಿಕ್ಕದು, ನೋಡೋಕ್ಕೆ ಸ್ವಲ್ಪ ಅಗ್ರೆಸಿವ್ ಥರ ಕಾಣ್ತವೆ. ಹೊಸಬ್ರನ್ನ ಕಂಡ್ರೆ ಹೆದರ್ತವೆ ಅವು. ಹೇ, ಕಿತ್ನಾ ಗಾಯ ಹೈ? ಚಲೋ ಚಲೋ, वो बहुत डर रहा है. ಕಂಡಂತ ಕನಸೆಲ್ಲ ನನಸಾಗುತ್ತಿರಲಿ. ಟ್ರ ಬ್ಯಾ. ठीक है.